ಎಲ್ಲರಿಗೂ ನಮಸ್ಕಾರ. ನಾನು Greeshma Vorkady. ಹೆಚ್ಚಾಗಿ ನಾವು ನಮ್ಮ ಊರಿನ ಹಾಗೂ ನಮ್ಮ ಹತ್ತಿರ ಇರುವಂತಹ ಪುಣ್ಯಕ್ಷೇತ್ರಗಳನ್ನು ಬಿಟ್ಟು ಬೇರೆ ಊರಿನ ದೇವಸ್ಥಾನಗಳ ದರ್ಶನಕ್ಕೆ ಹೋಗುತ್ತೇವೆ. ನಾನಿವತ್ತು ನಮ್ಮ ವಾಮಂಜೂರಿನಲ್ಲಿರುವಂತಹ ಶ್ರೀ ಅಮೃತೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವದ ಕುರಿತು ಒಂದು ಸಣ್ಣ ವಿಡಿಯೋ ಮಾಡಿದ್ದೇನೆ. ಈ ದೇವಸ್ಥಾನಕ್ಕೆ ಸರಿಸುಮಾರು ಒಂದು ಸಾವಿರ ವರ್ಷಗಳ ಇತಿಹಾಸವಿದೆ. ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ದೇವರ ತೇರು ಬಹಳ ವಿಜೃಂಭಣೆಯಿಂದ ನಡೆಯಿತು. ಈ ದೇವಸ್ಥಾನವು ಕೇರಳದ ವಾಸ್ತುಶಿಲ್ಪ ಶೈಲಿಯಲ್ಲಿದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಜಾತ್ರೆಯ ಸಡಗರವನ್ನು ನೋಡಿಕೊಂಡು ಬರೋಣ. ಇಷ್ಟು ರಶ್ನಲ್ಲಿ ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟವಾಯಿತು, ಆದರೂ ನಾನು ನನ್ನ ಪ್ರಯತ್ನ ಪಟ್ಟಿದ್ದೇನೆ. ದಯವಿಟ್ಟು ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾವು ತೇರು ನೋಡಬೇಕಂತ ತುಂಬ ಖುಷಿಯಿಂದಲೇ ದೇವಸ್ಥಾನಕ್ಕೆ ಬಂದ್ವಿ. ಆದರೆ ಅಲ್ಲಿ ತುಂಬ ರಶ್ ಇತ್ತು, ಕೂತ್ಕೊಳ್ಳಿಕ್ಕೆ ಬಿಡಿ, ಅಲ್ಲಿ ನಿಂತ್ಕೊಳ್ಳಿಕ್ಕೂ ಕೂಡ ಸ್ಥಳ ಇರಲಿಲ್ಲ. ಆದರೂ ತೇರು ನೋಡಲೇಬೇಕಂತ ಆ ರಶಲ್ಲಿ ಕೂಡ ನಿಂತ್ಕೊಂಡಿದ್ವಿ. ಒಂದು ಎಂಟೂವರೆ ಕಳೆಯುವಾಗ ದೇವರ ತೇರು ಎಳೀಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅಷ್ಟು ಹತ್ತಿರದಿಂದ ತೇರು ಎಳೆಯುವುದು ನೋಡಿ ನಮಗೆ ತುಂಬ ಖುಷಿಯಾಯಿತು. ಹಾಗೆ ಎಲ್ಲರೂ ಇದು ಬಾಳೆಹಣ್ಣೆಲ್ಲ ಬಿಸಾಡಬೇಕಾದ್ರೆ ಎಲ್ಲರೂ ಹಿಡ್ಕೊಳ್ತಾಯಿದ್ರು. ಕೆಲವರಿಗೆ ಕಾಯಿನ್ಸ್ ಎಲ್ಲ ಸಿಕ್ಕಿತು. ಈ ಮಕ್ಕಳದೆಲ್ಲ ಖುಷಿ ನೋಡುವಾಗ ನಮಗೆ ನಮಗೂ ಕೂಡ ಖುಷಿಯಾಯಿತು. ದೇವರ ತೇರು ಇಷ್ಟು ಹತ್ತಿರದಿಂದ ಎಷ್ಟು ಚಂದ ಕಾಣಿಸ್ತಿದೆ. ಹಾಗೆ ಮತ್ತೊಂದು ಹೇಳಬೇಕಾದ್ರೆ, ಈ ವಾಮಂಜೂರಿನಲ್ಲಿ ತೇರೆಳೆಯುವ ಸಂದರ್ಭ ಸಿಡಿಮದ್ದುಗಳ ಪ್ರದರ್ಶನವನ್ನು ಸಹ ಏರ್ಪಡಿಸಿದರು. ಒಂದೊಂದು ಸಿಡಿಮದ್ದು ಕೂಡ ಅದ್ಭುತವಾಗಿ ಮೂಡಿ ಬರ್ತಾ ಇತ್ತು. ಮಕ್ಕಳೆಲ್ಲ ತುಂಬ ಖುಷಿಯಾಗಿದ್ದರು. ಎಷ್ಟು ನೋಡಿದರೂ ಸಾಕಾಗ್ತಿರ್ಲಿಲ್ಲ. ನಾನು ಇದು ಸಿಡಿಮದ್ದಿನ ಪ್ರದರ್ಶನದ್ದು ಕೆಲವು ವೀಡಿಯೋಸ್ ಎಲ್ಲ ಇದರಲ್ಲಿ ಅಪ್ಲೋಡ್ ಮಾಡಿದ್ದೇನೆ, ಒಂದು ಸಲ ನೋಡಿ ಎಲ್ಲರೂ ಹೇಗಾಗಿದೆ ಅಂತ. ಅಷ್ಟೊಂದು ಕ್ಲಾರಿಟಿ ಬಂದಿರಲಿಕ್ಕಿಲ್ಲ, ಯಾಕಂದರೆ ತುಂಬ ರಶ್ ಇತ್ತು. ಆದರೂ ಕಷ್ಟಪಟ್ಟು ನಾನು ವೀಡಿಯೋ ಮಾಡಿದ್ದೇನೆ. ಇಲ್ಲಿ ಒಂದು ಕಡೆ ಸಂಗೀತ ಕಾರ್ಯಕ್ರಮ ಕೂಡ ನಡೆಯುತ್ತಿತ್ತು, ಭಜನಾ ಕಾರ್ಯಕ್ರಮದ ಹಾಗೆ. ಅಲ್ಲಿ ಇದು ತೇರು ಎಳೆಯುವ ಸಂದರ್ಭದಲ್ಲಿ ಅವರು ನಿಲ್ಲಿಸಿದ್ರು ಕಾರ್ಯಕ್ರಮವನ್ನು. ಇಲ್ಲಿ ನೋಡಿ ಎಲ್ಲರೂ ಯಾವ ಎಷ್ಟು ಕುತೂಹಲದಿಂದ ಸಿಡಿಮದ್ದು ಪ್ರದರ್ಶನ ನೋಡಿ ನೋಡ್ತಾ ಇದ್ದಾರೆ ಅಂತ. ಬಾನಂಗದ ಬಾನಂಗಳದಲ್ಲಿ ಒಂದು ಚಂದದ ಎಂತ ಅಂದರೆ ಚಿತ್ರಣವೇ ಮೂಡಿ ಬರ್ತಾ ಇತ್ತು ಅಂತ ಹೇಳ್ಬೋದು. ತುಂಬ ಒಟ್ಟಾರೆ ಈ ವರ್ಷದ ನಮ್ಮ ವಾಮಂಜೂರಿನ ಅಮೃತೇಶ್ವರ ದೇವಸ್ಥಾನದ ತೇರಿನ ಒಂದು ಉತ್ಸವವು ತುಂಬ ವಿಜೃಂಭಣೆಯಿಂದ ನಡೆಯಿತು. ಇಂತಹ ದೇವಸ್ಥಾನಗಳನ್ನು ನಾವು ಹೆಚ್ಚೆಚ್ಚು ನಾವು ಭೇಟಿ ಕೊಡುವುದರಿಂದ ನಮಗೆ ಹಾಗೂ ನಮ್ಮ ಕುಟುಂಬಕ್ಕೂ ಒಂದು ಒಳ್ಳೆಯ ಪುಣ್ಯ ಸಿಗ್ತದೆ ಅಂತಲೇ ಹೇಳ್ಬೋದು.
ನನ್ನ ಮಾವನ ಮಗ ಅಂತ ಹೇಳಿದ್ನಲ್ವ, ಅವನಿಗೆ ಈ ರಶಲ್ಲಿ ನಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ ನನ್ನ ಅಣ್ಣ ಸಂತೋಷ ಅಂತ ಇದ್ದಾರೆ, ದೊಡ್ಡಮ್ಮನ ಮಗ, ಅವರು ಅವನನ್ನು ಹೆಗಲ ಮೇಲೆ ಕೂರಿಸ್ಕೊಂಡು ಫುಲ್ ಸಂತೆ ಎಲ್ಲ ಸುತ್ತಾಡಿಸಿ ನಾವೆಲ್ಲ ಮನೆಗೆ ಹೋದ್ವಿ, ಮತ್ತು ಐಸ್ ಕ್ರೀಮ್ ತಿಂತ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಇದರಲ್ಲಿ ಕೆಲವೊಂದು ವೀಡಿಯೋಸ್ಗಳನ್ನು ವಾಟ್ಸಪ್ ಸ್ಟೇಟಸ್ನಲ್ಲಿ ಡೌನ್ಲೋಡ್ ಮಾಡಿಕೊಂಡು ಯೂಸ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನನಗೆ ಕರೆಕ್ಟಾಗಿ ವೀಡಿಯೋಸ್ ಮಾಡಲಿಕ್ಕೆ ಅಲ್ಲಿ ಟೈಮ್ ಸಿಗಲಿಲ್ಲ, ಹಾಗೆ ರಶ್ ಇತ್ತಲ್ವ, ಹಾಗೆ ತುಂಬ ಕಷ್ಟ ಆಗ್ತಿತ್ತು. ಇದು ನನ್ನ ಹೊಸ ಪ್ರಯತ್ನ, ಇದು ಯೂಟ್ಯೂಬ್ನಲ್ಲಿ ವ್ಲಾಗ್ ಅಪ್ಲೋಡ್ ಮಾಡೋದು. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you ಎಲ್ರಿಗೂ.